ಹಾಯ್ ಮಾಡಿ.
ಹಾಯ್
ಎಲ್ಲಿ ಬಂದಿದ್ದೀವಿ ಅಂತ ಹೇಳಿ ಹೇಳ್ರಿ.
ಸುಬ್ರಹ್ಮಣ್ಯ
ಸುಬ್ರಹ್ಮಣ್ಯ ದೇವಸ್ಥಾನ ನೋಡ್ಲಿಕ್ಕೆ ಬಂದಿದ್ವಿ.
ಎರಡು ಬರ್ತಾಗ ಆಮೇಲೆ ಹೇಳ್ತೇನೆ ನಾನು. ನಮ್ಮೂರಿನ ಗ್ಯಾಂಗ್ ಎಲ್ಲ ಅಲ್ಲಿ ಬಂದಿದ್ದಾರೆ ಸುಬ್ರಹ್ಮಣ್ಯ ದೇವಸ್ಥಾನ. ಹಾಯ್ ಮಾಡ.
ಹಾಯ್
ಎಲ್ಲಿ ಬಂದಿಪ್ಪ?
ಇವರು ಬಿಗ್ ಬಾಸ್ ಬಂದಿದ್ದೀವಿ. ಬಿಗ್ ಬಾಸ್ ಕಾರ್ತಿಕ್ ಕಾರ್ತಿಕ್ ಅವರು
ಇಲ್ಲಿ ಎದಕ್ ಬಂದಿಪ್ಪ ಈಗ?
ಅದೇ ನಿನ್ ಗ್ಯಾಪ್ ನೀವು ಏನೋ ಅಂದ್ರೆ ನಂಗೆ ಅರ್ಥ ಆಗಲ್ಲ.
ಹೇಳ್ರಿ ಹೇಳ್ರಿ ಏನು
ಬಿಗ್ ಬಾಸ್ ಕಾರ್ತಿಕ್ ಅವರು ತುಕಾಲಿ ಅವರೊಟ್ಟಿಗೆ ಜಗಳ ಮಾಡಿದ್ದಾರೆ. ತುಕಾಲಿ ಅವರು ಎಲ್ಲವರು?
ಏ ಮುಂದ್ ಮುಂದ್ ಗೋಸ್ ಯಾರು ಮತ್ತೆ?
Big boss
big boss ಇಲ್ದೆ ಕಾರ್ತಿಕ್ ಕಾರ್ತಿಕ್.
ಚರ್ಮಾನ ನೀಡು ಚರ್ಮಾನ.
ಹ್ಮ್ ಜಗಳ ಮಾಡ್ಬೇಡ್ರಿ ಅತ್ತೆ. ಅಲ್ಲಿ ನೋಡಪ್ಪ, ನಮ್ಮ ಊರು ಗ್ಯಾಂಗ್ ಜಾತ್ರೆಗೆ ಬರ್ರಿ ಬರ್ರಿ ಬರ್ರಿ. ನಾನು ಕ್ಯಾಮ್ರಾ ಮಾಡಿದ್ದೆ ಹಿಂದಿಲ್ ಬಂದ್ಮೇಲೆ ಅನ್ಸುತ್ತೆ. ನಡ್ಸ್ ನಡ್ಸ್ ಕ್ಯಾಮ್ರಾ.
ಟೋಪಿ ಹಾಕ್ಲಿ ನಿಂಗ ತೆಗಿ ಹಾಕಿ ತೆಗಿ. ಹಾ ನೋಡ್ರಿ, gang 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 Hadagali gang Hadagali gang.
ಅಪ್ಪ
ಇವತ್ತು ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯಲ್ಲಿ ಜಾತ್ರೆ ಮಾಡುತ್ತಿದ್ದೇವೆ.
ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಚಾನಲ್ಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಇಡೀ ಕರ್ನಾಟಕದ ಜಾತ್ರೆಯನ್ನು ನಿಮಗೆ ತೋರಿಸಲು ಬಯಸುತ್ತೇವೆ.
ಏಯ್, ನೀ ಇಲ್ಲಿ ಬರ್ಲೇ ಇಲ್ಲಲ್ಲ ಹಿಂದೆ.
ಏ ಕಾರ್ತಿಕ್ ಅವರು ಕಾರ್ತಿಕ್ ಅವರು ಬಿಸಿಯಲ್ಲಿದ್ದಾರೆ.
ಆ ಕಾಶಿಗಡ್ ಜಾತ್ರೆ ಹೋಗಿ ಬರಂ ಬರ್ರಿ. ಹೋಗಿ ಬರ.
ಆ ಕಾಸಿಗಟ್ಟಿ ತೇರ
ಹಾ, ಕಾಚಿಗಟ್ಟೆ ತೇರು ಒಂದು
ಕಾಸಿಗಟ್ಟಿ ಹೋಗುವ.
ನಿಲ್ರಿ ನಿಲ್ರಿ, ಫೋಟೋ ಹೊಡ್ಕರ್ ಮತ್ತೆ.
ಓಡಾಡಿದ್ದೀರಾ?
ಏ ನಮ್ಮ ಫೋಟೋ ಇಲ್ಲ ನಮ್ದು, ಒಂದು ವಿಡಿಯೋ ಅಷ್ಟೇ ನಮ್ದು. ಹಳಗ ನಮ್ದು ಹೊಡ್ಕರ್ ನೀವು ಸೆಲ್ಫಿನ ಇದ್ರಲ್ಲಿ ತೆಗಿತೀರಿ.
ಹೊಗೆ ಬರ್ತಾ ಇದೆ ನೋಡಿ.
ತಡಿ ತಡಿ, ಹೇಳಿ ಏನ್ ಹೇಳ್ತಿ ಹೇಳ.
ಐಸ್ ಕ್ರೀಮ್ ಅಲ್ಲಿ ಹೊಗೆ ಬರ್ತಾ ಇದೆ ನೋಡಿ, ಇದರಲ್ಲಿ ಬೆಂಕಿ ಹಾಕಿದ್ದಾರೆ. ಯಾವ್ದು ಹಾಕಿದ್ದಾರೆ ಅಂತ ಗೊತ್ತಿಲ್ಲ.
ಇದು ಅಂದ್ರೆ ಹೊಗೆ ಬಂದ್ರು ಇದು ಬಿಸಿ ಇರೋದಿಲ್ಲ, ಕೋಲ್ಡ್ ಇರುತ್ತೆ.
ಯಾರಿಗೆ ಗೊತ್ತಿಲ್ದಿರೋ ವಿಷಯ ಹೇಳ್ಬಿಟ್ಟವ.
ಅದ.
ಹೋಗ್ತಾ ಇದೀನಿ ಒಳಗಡೆ.
ಇದೆ ಅಂತ ನಿಲ್ಲ ಶ್ರೀಕಾಂತ್. ಓಯ್ ಹೋಗ್ರಿ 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 ಹೋಗ್ರಿ. ಕತ್ಲೈತೇನು ಯಾಕೆ?
ಗಾರ್ಡನ್ ಅಲ್ಲಿ ಗಾರ್ಡನ್
ಹೋಗಕ್ಕಾಗಲ್ಲ ಅಲ್ಲಿ ಬೀಗಾಕ್ಯಾರ ಮುಂಡ.
ಬೇಗ ಹೊಳಿ ಬರ್ಬೇಕು ಮತ್ತೆ.
ಮಗ.
ಏ ಬರ್ಬೋದು ಹೊಳ್ಳೆ ಹತ್ತು ಬಂದ ಹೊಳ್ಳೆ ಶ್ರೀ ಇಲ್ಲಿ. ಶ್ರೀ
ಕಪ್ಲಿದಾವ ಇಲ್ಲಿ.
ಕನಕಪುರ ನೋಡ.
ಕನ್ ಕನ್ಕ
ಬರ್ರಿ ಬರ್ರಿ, ಇಡೀ ತಾಯಿ ಬರವಲ್ರಲ್ಲ.
ಓ ಇದೇನೋ ಬಾರಿ ಇದೈತಲ್ಲ
ಹಾ ನಡ್ರಿ.
ಬಾ.
ಇಲ್ಲಿ, ಇಷ್ಟು ಇದೆ ಅಲ್ಲ,
ಜಾಗ್ರತೆ.
ಭಾಳ ಕೆಸರು ಐತಲ್ಲ ಇಲ್ಲಿ.
ಇಲ್ಲಿ ಕೆಸರು ಇರ್ಬೇಕಿತ್ತು.
ನಾವು ಒಮ್ಮೆ ಬಂದಿಲ್ಲಪ್ಪ, ನಾವು ಒಮ್ಮೆ ಬಂದಿಲ್ಲ, ಇದ ಫಸ್ಟ್ ಇಲ್ಲಿ ಬರ್ತಿರೋದು.
ಅರೆ ಈ ಕಡೆ ಇಲ್ಲಿ ಅಲ್ಲ ಇಲ್ಲಿ.
ಬಂದಿಲ್ಲ ನೋಟ ಇಲ್ಲಿ.
ಬಾ, ಈ ಕಡೆ ಬಾ.
ಒಟ್ಟ ಬಂದಿಲ್ಲ, ಇದ ಫಸ್ಟ್. ಸುಬ್ರಹ್ಮಣ್ಯ ಇದ್ದ
ಹಾ, ನಾವು ಮೂರನೇ ಇದ್ದ ಬಂದಿ ಇಲ್ಲಿ.
ಶ್ರೀಕಾಂತ, ಶ್ರೀಕಾಂತ,
ಸುಬ್ರಹ್ಮಣ್ಯ ಇದ್ದ ಒಂದ್ ಎರಡು ವರ್ಷ ಆಯ್ತು, ಇದ ಫಸ್ಟ್ ಬರ್ತಾ ಇರೋದು.
ಓ
ಶ್ರೀಕಾಂತ, ನಾವು ಕುಡಿ ಬಂದಿವಲ್ಲ, ಒಮ್ಮೆ ಬೈದಿಲ್ಲ.
ಹಾಂ,
ತುಂಬ ಕೆಸರಿದೆ ಮರೆ ಇಲ್ಲಿ.
ಬರ್ರಿ.
ಸುಬ್ರಹ್ಮಣ್ಯ ಗೃಹ ತುಂಬ ಕೈ ನೀರಿದೆ, ನಡೆಯೋಕ್ಕಾಗಲ್ಲ,
ಬರ್ಕೊಂಬರ್ರಿ.
ತುಂಬ ರಜ್ಜಿದೆ ನೋಡಿ. ಅಲ್ಲಿ ಹೊರಗೆ ಕಾಣ್ತಾ ಇದೆ, ಅಲ್ಲೇ ನಾಗಪ್ಪನ ಸರ್ಪ ನೋಡ್ಬೇಕು ನೀವು. ಐದು ಹಿಡಿ ಸರ್ಪ. ದಪ್ಪ ಇದ್ದರೆ ಕೆಲಸ ರಜ್ಜ ಐತಂತ ಬಗ್ಗಕ್ಕಾಗಲ್ಲ.
ಹಾ ಏ ಮೆಲ್ಲ ಮೆಲ್ಲ
ಏ ರಜ್ಜ ಮಾರ್ಯ, ಕಾಲ್ ಕಾಲೆಲ್ಲ ನೋಡಿ ಫ್ರೆಂಡ್ಸ್, ಇದೇ ಗುಹೆ. ಐದು ಹಿಡಿ ಇಲ್ಲಿಂದ ನಾಗಪ್ಪ ಬಂದಿದ್ದು. ಮೇಲೆ ಗರುಡ ಇದೆ ಫ್ರೆಂಡ್ಸ್, ಗರುಡ ತೋರ್ ತೋರಿಸ್ತೀನಿ. ಅಲ್ಲೊಬ್ರು ಋಷಿ ಕಾಣ್ತಾ ಇದ್ದಾರೆ ನೋಡಿ. ಹಾಂ, ಇಲ್ಲಿ ಬಾ ಮೇಲೆ. ಗರುಡ ಹಾವನ್ನು ತಿನ್ನಕ್ಕೆ ಬರ್ತಾ ಇರುತ್ತೆ, ಹಾವ ತಪ್ಪಿಸ್ಕೊಂಡು ಗುಹೆ ಒಳಗೆ ಹೋಗುತ್ತೆ. ಇನ್ನು ಋಷಿ ಬೇಡ ಬೇಡ ಅಂತಿರ್ತಾನೆ ನೋಡಿ. ಇದೇ ಅದೊಂದು ಸ್ಟೋರಿ.
ಇಲ್ಲಿಂದ ಕಾಣುತ್ತೆ ನೋಡಿ, ಅಂತಿರ್ತಾನೆ ನೋಡಿ. ಇದೇ ಅದೊಂದು ಸ್ಟೋರಿ. ಇದು ಗರುಡ ಹಾವು ತಿನ್ನಕ್ಕೆ ಹೋಗಿರುತ್ತೆ, ರುಚಿ ಬೇಡ ಬೇಡ ಅಂತ ತಡೀತಾ ಇದೆ ನೋಡಿ ಅಷ್ಟೇ.
ಅದನ್ನ ಹೇಗೆ ಕಾಪಾಡ್ತಾರೆ?
ಬಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೇನ್ ಇಂಪಾರ್ಟೆಂಟ್ ಸಬ್ಸ್ಕ್ರೈಬ್ ಮಾಡಿ, ತುಂಬ ನಮಗೆ ಎಂಕರೇಜ್ ಆಗುತ್ತೆ. ಇನ್ನು ಹೊಸ ಹೊಸ ವೀಡಿಯೋಸ್ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ಸಪ್ಲೈ ಸಬ್ಸ್ಕ್ರೈಬ್ ಮಾಡಿ. ಹೋಗ್ರಿ ಹೋಗ್ರಿ ಹೋಗ್ರಿ.
ನಾವೀಗ ನಾಗ ಗುಹೆಯನ್ನು ನೋಡಿಕೊಂಡು ಶ್ರೀ ಅಭಯ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಅಪೂರ್ವವಾದ ಏಕಶಿಲಾ ವಿಗ್ರಹ ಇದು. ಅಂದ್ರೆ ಒಂದೇ ಕಲ್ಲಲ್ಲಿ ಇಷ್ಟು ದೊಡ್ಡ ಗಣಪತಿ ಮೂರ್ತಿಯನ್ನ ಆ, ಮಾಡಿದ್ದಾರೆ. ಅದನ್ನು ನೋಡ್ಕೊಂಡು ಕೈ ಮುಕ್ಕೊಂಡು.
ಎಲ್ಲ ಕಟ್ಕಿದೆ ಅಲ್ಲ ಮಾಡ್ರಲ್ಲ.
ನೀನ್ ಮಾಡಿದ್ರ ಫಸ್ಟ್, ಆಮ್ಯಾಗ ಇವ್ರು ಯಾರು ಮಾಡಿದ್ರ?
ಬರ್ರಿ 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 ಬರ್ರಿ.
ದಗಿಲ್ ಬಾಜಿಲು ಚಿತ್ರದ ನಾಯಕ ಎಂ ವಿಘ್ನೇಶ್ ಈಗ ಕನ್ನಡ ಚಿತ್ರ.
ನಾ ಹೋಗ್ತಿದ್ವರೆ. ಗದಗ್ ಬಾಯ್ಸ್ ಹುಡುಗರ ಕಡೆಯಿಂದ ಕಾಂತಾ ಫಿಲಂಗೆ all the best. Gadag boys ಹುಡುಗರ ಕಡೆಯಿಂದ ಕಾಂತಾ ಫಿಲ್ಮ್ಗೆ ಆಲ್ the best.
ಪಾಪ ಅವ್ರು ಎಲ್ಲದ್ರೇನ?
ಒಂದು ಒಳ್ಳೇದಿಲ್ಲ.
ಒಂದು
ಬಾಯ್ ಮಾಡಿಬಿಡ್ರಿ. ಚಲೋ, ಜಾವ ಜಾವ ಜಾವ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, bye bye, ಧನ್ಯವಾದಗಳು.